Hi, welcome to S L V Fancy and Gift dears. ಇವತ್ತು ಎಸ್ ಎಲ್ ವಿ ಫ್ಯಾನ್ಸಿ ಬಗ್ಗೆ ಒಂದು ಸಣ್ಣ ಕಿರು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ತುರುವೇಕೆರೆ ಟೌನಲ್ಲಿ, Dabbaghatta road, near Mysuru clinic hospital ಹತ್ರ. ಸೊ ಹಾಗೆಯೇ ನಮ್ಮ ಶಾಪಲ್ಲಿ ಏನೇನು ಸಿಗುತ್ತೆ ಅನ್ನೋ ಕ್ಲಿಪ್ಪಿಂಗ್ಸ್ಗಳನ್ನ ಹಾಕ್ತಾ ಹೋಗಿದ್ದೀನಿ. ಸೊ ಅದರಲ್ಲಿ ನಾನು ಸಪ್ರೇಟಾಗಿ ಯಾವ್ಯಾವುದ್ರ ಬಗ್ಗೆ ವೀಡಿಯೋ ಮಾಡಿಕೊಡ್ಬೇಕು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೋಡ್ತಾ ಇರ್ಬೋದು ನೀವು ಯಾವ ಥರ ಇದೆ ಅಂತೇಳಿ. ಇಂಡೋರ್ ಪ್ಲ್ಯಾಂಟ್ಸ್ಗಳಿದೆ, ಇಂಡೋರಲ್ಲಿ ರಿಯಲ್ ಪ್ಲ್ಯಾಂಟ್ಸ್ ಇದೆ, ಹಾಗೆ ಪಾಟ್ಸ್ ಕೂಡ ಅವೈಲಬಲ್ ಇದೆ. ಹಾಗೆ ಡೆಕೋರೇಷನ್ ಐಟಮ್ಸ್ ಇದೆ, ಬರ್ಡೇ ಡೆಕೋರೇಷನ್ ಐಟಮ್ಸ್ ಇದೆ, ವಾಲ್ ಕ್ಲಾಕ್ಸು, ಫೋಟೋ ಫ್ರೇಮ್ಸು, ಮೊಮೆಂಟೋಸು, ಲೇಡೀಸ್ ಹ್ಯಾಂಡ್ ಬ್ಯಾಗ್ಸು, ಆಮೇಲೆ ಜೆಂಟ್ಸಿಗೆ ಪರ್ಸ್ಗಳು, ಬೆಲ್ಟು, ಹಾಗೆ ಕಿಚನ್ಗೆ ಯೂಸ್ ಆಗುವಂಥ ಗ್ಲಾಸ್ ಜಾರ್ಗಳು, ಪಿಂಗಾಣಿ ಐಟಮ್ಸು, ಹಾಗೆ ಸಾಮಾನನ್ನು ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡುವಂಥ ಕಂಟೈನರ್ಗಳು, ಹಾಗೆಯೇ ಲೇಡೀಸ್ಗೆ ಯೂಸ್ ಮಾಡುವಂಥ ಆರ್ಟಿಫಿಷಿಯಲ್ ಇಯರಿಂಗ್ಸ್ಗಳು, ಗೋಲ್ಡ್ ಚೈನ್ಗಳು, ಹಾಗೆ ಫ್ಯಾನ್ಸಿ ಐಟಮ್ಗಳು ಕೂಡ ಅವೈಲಬಲ್ ಇದೆ. ಬ್ಯಾಂಗಲ್ಸಿಗೆ ಬಂದರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಕೂಡ ಮಾಡಿಕೊಡ್ತೀವಿ. ನೀವು ಸ್ಯಾರಿ ತೊಗೊಂಬಂದರೆ ಸಾಕು, ನಾವೇ ಮಿಕ್ಸ್ ಮಾಡಿ ಅದಕ್ಕೆ ಕಾಂಬಿನೇಷನ್ ಮಾಡಿ ಕೊಡ್ತೀವಿ. ಅದ್ರ ಜೊತೆಗೆ ಜ್ಯುವೆಲರಿ ಸೆಟ್ಗಳು ಬಂದು ರೆಂಟೆಡ್ ಕೂಡ ಇದೆ, ಓನಾಗಿ ತೊಗೊಳ್ತೀವಿ ಅಂದರೂ ಕೂಡ ಇದೆ. ಇಯರ್ ಆಕ್ಸೆಸರೀಸ್ ಇದೆ. ಯಾರಿಗೆಲ್ಲ ಈ ಥರ ಒಂದೇ ಕಡೆ ಎಲ್ಲ ಐಟಮು ಸಿಗಬೇಕು, ವಿಸಿಟ್ ಮಾಡಿ S L V Fancy and Gift ತುರುವೇಕೆರೆ. ಹಾಗೆ ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮಿಸ್ ಮಾಡದೆ ನಮ್ಮ ಪೇಜ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you.